ಹಾಯ್ ಸ್ನೇಹಿತರೆ, ಇವತ್ತು ಕೂಡ ನಮ್ಮ ಸ್ನೇಹಿತನ ತೋಟಕ್ಕೆ ಬಂದಿದ್ದೇನೆ. ಇಲ್ಲಿ ಏನಪ್ಪ ಹಾಕಿದ್ದಾರೆ ಅಂದರೆ ಚೆಂಡು ಹೂವು ಮತ್ತು ಮಿಡ್ಲಲ್ಲಿ ನೌಕೋಲ್ ಹಾಕಿದ್ದಾರೆ. ಹೂವು ನೋಡಿ ಸಖತ್ತಾಗಿದೆ ಹೂವು, ಆದರೆ ರೇಟ್ ಹೆಂಗಿದೆ ಅಂತ ಗೊತ್ತಿಲ್ಲ. ನೌಕೋಲು ಮಿಡ್ಲಲ್ಲಿ ನಿಮಗೆ ತೋರಿಸ್ತೀನಿ ಯಾವ ಥರ ಹಾಕಿದ್ದಾರೆ ಅಂತ. ನೌಕೋಲಲ್ಲಿ ಹಾಕಿದ್ದಾರೆ ಮತ್ತು ಹಿರಿ ಬಳ್ಳಿ ಹಾಕಿದ್ದಾರೆ. ಹೀರಿಕಾಯಿ, ಸಾರಿ, ಹೀರಿಕಾಯಿ ಬಳ್ಳಿ ಅಲ್ಲ ಅದು, ಅದು ಹಾಗಲಕಾಯಿ ಬಳ್ಳಿ ಅಂತ ಅಂದರು. ಈಗ ಹಾಗಲಕಾಯಿ ಬಳ್ಳಿ ಅಂತೆ. ಹಾಗೇ ನೋಡುವ ಮುಂದೆ ತೋಟ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಇವತ್ತು ನೌಕೋಲು ಕಿತ್ತಿದ್ದಾರೆ. ರೇಟ್ ಎಷ್ಟಿದೆ ಅಂತ ಗೊತ್ತಿಲ್ಲ, ಕೇಳಬೇಕು ಓನರ್ನ. ನೋಡಿ ಇಲ್ಲಿ ಹಾಗಲಕಾಯಿ ಯಾವ ಥರ ಇದೆ ಅಂತ, ಚಿಕ್ಕದಾಗಿದೆ. ಚೆಂಡು ಹೂ ಮಾತ್ರ ಸೂಪರ್ ಆಗಿದೆ. ನೌಕೋಲು ಇವತ್ತ ಕಿತ್ತಿದ್ದಾರೆ ನೋಡಿ. ದೊಡ್ಡದು ಹಾಗಲಕಾಯಿ ಇದೆ. ನಾನು ಅವಾಗ ಹೀರಿಕಾಯಿ ಅನ್ಕಂಡೆ, ಆದರೆ ಇದು ಹಾಗಲಕಾಯಿ. ನಾನು ಬಳ್ಳಿ ನೋಡಿ ಅಂದೆ, ಗೊತ್ತಾಗಿಲ್ಲ ನನಗೆ. ಹೇಗಿದೆ ಸ್ನೇಹಿತರೆ? ಬೆಳೆ ಬೆಳೆಯೋರು ಇದೇ ಥರ ನೀವು ಮೂರು ಮೂರು ಬೆಳೆಯನ್ನು ಬೆಳಿಬೋದು ರೈತರು, ಯಾವುದೇ ಥರ ಸಮಸ್ಯೆ ಇಲ್ಲ. ಚೆಂಡು ಮಾತ್ರ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಹಾಗಲಕಾಯಿ ಸಖತ್ತಾಗಿ ಬಿಟ್ಟಿದೆ, ದೊಡ್ಡದು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸ್ಟೋನ್ ಗೀನೆಲ್ಲ ಹಾಗಲಕಾಯಿ ತಿಂದರೆ ಸ್ಟೋನ್ ಬರಲ್ಲ ಅಂತ ಹೇಳ್ತಾರೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಹಾಗಲಕಾಯಿ, ತಿನ್ನಿ ಚೆನ್ನಾಗಿರಿ. ತೋಟದಲ್ಲಿ ಚೆನ್ನಾಗಿದೆ ಹೂವು, ಆದರೆ ರೇಟ್ ಕೇಳಬೇಕು. ಓನರ್ ಅಲ್ಲಿಂದ ಬರ್ತಾವ್ರೆ, ಕೇಳೋಣ. ನೌಕೋಲ್ ನೋಡಿ ಸ್ನೇಹಿತರೆ, ಎಷ್ಟು ಸ್ಟ್ಯಾಂಡರ್ಡಾಗಿ ಬೆಳೆದಿದೆ, ಚೆನ್ನಾಗಿದೆ. ರೇಟ್ ಹೆಂಗಿದೆ ಅಂತ ಕೇಳೋಣ ಬನ್ನಿ. ಸೂಪರ್ ಆಗಿದೆ ಹೂವು ಮಾತ್ರ, ಮಾತ್ರ ಸಖತ್ತಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ ಯಾವ ಥರ ಬೆಳೆ ಬೆಳೀತಾರೆ. ಮೂರು ಮೂರು ಬೆಳೆನ ಬೆಳೀತಾರೆ ಒಂದೊಂದು ಇದರಲ್ಲೇ. ಈ ಕಡೆ ಎಲ್ಲ ಚೆನ್ನಾಗಿದೆ ಬೆಳೆ.
ರೇಟ್ ಕೇಳಿದರೆ ಅವರು ಬರಲೇ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ರೇಟ್ ಕೇಳಿ ಹೇಳ್ತೀನಿ. ಓಕೆ, ಬಾಯ್ ಸ್ನೇಹಿತರೆ. ಲೈಕು ಸಬ್ಸ್ಕ್ರೈಬು ಮಾಡಿ ದಯವಿಟ್ಟು. Okay, bye.